ಸ್ನೇಹಿತರೆ ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳ ಹೊರಟಿರೋದು ನಮ್ಮ ರಾಜ್ಯದಲ್ಲಿ ನಿರ್ಮಾಣಗೊಂಡ ದೇಶದ ಎರಡನೇ ಅತಿದೊಡ್ಡ ತೂಗು ಸೇತುವೆ ಬಗ್ಗೆ. ಅದುವೇ ಸಿಗಂದೂರಿನ ತೂಗು ಸೇತುವೆ. ಈ ಸೇತುವೆ ದ್ವೀಪವಾಗಿದ್ದ ಗ್ರಾಮಗಳಿಗೆ ಸಂಪರ್ಕ ಬೆಸೆಯುವ ಕೊಂಡಿಯಾಗಿದೆ. ಇಂಥ ದಿನಕ್ಕಾಗಿ ದ್ವೀಪವಾಸಿಗಳು ಹಲವು ದಶಕಗಳಿಂದ ಆಸೆಗಣ್ಣಿನಿಂದ ಕಾಯ್ದು ಕುಳಿತಿದ್ರು. ಈಗ ಆ ದಿನ ಬಂದೇ ಬಿಟ್ಟಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಅಂಬಾರಗೋಡ್ಲು ಮತ್ತು ಕಳಸವಳ್ಳಿ ನಡುವೆ ಹೊಳೆಬಾಗಿಲಲ್ಲಿ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಾಣಗೊಂಡ ದೇಶದ ಎರಡನೇ ಅತಿದೊಡ್ಡ ತೂಗು ಸೇತುವೆ ಜುಲೈ ಹದಿನಾಲ್ಕರಂದು ಸಂಚಾರಕ್ಕೆ ಮುಕ್ತವಾಗಿದೆ. ಈ ಸೇತುವೆ ನಿರ್ಮಾಣಕ್ಕೆ ಒಂದು ಕತೆ ಇದೆ. ಆ ಕತೆ ಏನಂದ್ರೆ, ನಲವತ್ತರ ದಶಕದಲ್ಲಿ ಜೋಗದ ಬಳಿ ಜಲ ವಿದ್ಯುತ್ ಉತ್ಪಾದನೆಗೆ ನೀರು ಸಂಗ್ರಹಕ್ಕೆ ಸಾಗರ ತಾಲೂಕಿನ ಮಡೇನೂರು ಬಳಿ ಶರಾವತಿ ನದಿಗೆ ಹಿರೇಭಾಸ್ಕರ ಹೆಸರಲ್ಲಿ ಅಣೆಕಟ್ಟನ್ನ ನಿರ್ಮಿಸಲಾಯಿತು. ಅಲ್ಲಿಯವರೆಗೂ ಮಲೆನಾಡಿನ ಸಾಮಾನ್ಯ ಹಳ್ಳಿ ಪೇಟೆಗಳಂತಿದ್ದ ಕರೂರು ಮತ್ತು ಬಾರಂಗಿ ಹೋಬಳಿಗಳ ಭೂಪ್ರದೇಶ ಶರಾವತಿಯ ಹಿನ್ನೀರು ಹಾದಿಯಲ್ಲಿ ದ್ವೀಪವಾಗಿ ಬದಲಾಗಿ ಬಿಟ್ಟವು. ಮುಂದೆ ಜೋಗದ ಪರಿಸರದಲ್ಲಿ ವಿದ್ಯುತ್ ಉತ್ಪಾದನೆಗೆ ಅವಕಾಶ ಹೆಚ್ಚುತ್ತಿದ್ದಂತೆಯೇ ಮೊದಲಿಗೆ ಮೈಸೂರು ಸಂಸ್ಥಾನ ನಿರ್ಮಿಸಿದ್ದ ಹಿರೇಭಾಸ್ಕರ ಎಂಬ ಪುಟ್ಟ ಅಣೆಕಟ್ಟನ್ನ ಮುಳುಗಿಸಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಲಿಂಗನಮಕ್ಕಿ ಜಲಾಶಯವನ್ನ ನಿರ್ಮಿಸಲಾಯಿತು. ಇದರಿಂದ ಶರಾವತಿಯ ಹಿನ್ನೀರ ಒಡಲಲ್ಲಿ ನೀರು ಸಂಗ್ರಹ ಅಗಾಧತೆ ಹೆಚ್ಚುತ್ತಿದ್ದಂತೆಯೇ ಎರಡೂ ಹೋಬಳಿಗಳ ವ್ಯಾಪ್ತಿಯ ಅರವತ್ತಕ್ಕೂ ಹೆಚ್ಚು ಹಳ್ಳಿಗಳ ಸುಮಾರು ಇಪ್ಪತ್ತು ಸಾವಿರ ಜನರು ಸಂಪರ್ಕದಿಂದ ವಂಚಿತರ. ಆ ಸಂದರ್ಭದಲ್ಲಿ ನಾಡದೋಣಿಗಳೇ ದ್ವೀಪದ ಜನರು ಮತ್ತು ಸಾಗರ ಪಟ್ಟಣದ ನಡುವೆ ಸಂಪರ್ಕ ಕೊಂಡಿಯಾಗಿದ್ವು. ಎರಡು ದೋಣಿಗಳನ್ನ ಸೇರಿಸಿ ರೂಪಿಸಿದ್ದ ಜಂಗಲ್ನಲ್ಲಿ ಎತ್ತಿನ ಬಂಡಿ, ಅಡಿಕೆ, ಕಾಳುಮೆಣಸನ್ನ ಸಾಗಿಸಬೇಕಿತ್ತು. ಮಳೆಗಾಲ, ಗಾಳಿ ತೀವ್ರವಾಗಿದ್ದಾಗ ತಿಂಗಳಗಟ್ಟಲೆ ದೋಣಿಗಳ ಓಡಾಟ ಸಾಧ್ಯವಾಗ್ತಾ ಇರಲಿಲ್ಲ. ಇದು ಸ್ಥಳೀಯರ ಬದುಕನ್ನ ಅಸಹನೀಯವಾಗಿಸ್ತಿತ್ತು. ಇದರ ನಡುವೆ ಅಲ್ಲೊಂದು ದುರಂತ ನಡೆದು ಹೋಗಿತ್ತು. ಅದೊಮ್ಮೆ ಮದುವೆ ದಿಬ್ಬಣ ಹೊತ್ತು ಸಾಗುತ್ತಿದ್ದ ದೋಣಿ ಕರೂರ್ ಬಳಿ ಮುಗಿಚಿ ಬಿದ್ದು ವಧುವರರ ಸಮೇತ ಇಪ್ಪತ್ತೆರಡು ಜನರು ನೀರು ಪಾಲಾಗಿದ್ರು. ಆ ದುರಂತದ ನಂತರ ಸಮಸ್ಯೆಯ ಗಂಭೀರತೆ ಅರಿತ ರಾಜ್ಯ ಸರ್ಕಾರ ದ್ವೀಪದ ಜನರ ಓಡಾಟಕ್ಕೆ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಲಾಂಚ್ ಸೇವೆಯನ್ನ ಆರಂಭಿಸಿತು. ಆಗ ಅಕ್ಕಿ ಬೇಳೆ ತರಲು, ರೋಗಿಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು, ಹೆರಿಗೆ ಬಾಣಂತನ, ಶಾಲೆ ಕಾಲೇಜು, ಕೃಷಿ ಕಾರ್ಯ ಎಲ್ಲದಕ್ಕೂ ಲಾಂಚ್ನ ಹಾದಿಯೇ ಕಾಯಬೇಕಿತ್ತು. ಲಾಂಚ್ ಬಂದಾಗಲಷ್ಟೇ ಅಲ್ಲಿನ ಜನರ ಬದುಕು ಚಲನಶೀಲವಾಗ್ತಾ ಇತ್ತು. ಇಪ್ಪತ್ತು ವರ್ಷಗಳಿಂದ ಈಚೆಗೆ ಹಿನ್ನೀರಿನಾಚೆಯ ಸಿಗಂದೂರು ಕ್ಷೇತ್ರ ಪ್ರವರ್ಧಮಾನಕ್ಕೆ ಬಂದು ರಾಜ್ಯದ ಪ್ರಮುಖ ಯಾತ್ರಾ ಸ್ಥಳವಾಯಿತು. ನಾಡಿನೆಲ್ಲೆಡೆಯಿಂದ ನಿತ್ಯ ಬರುತ್ತಿದ್ದ ಸಾವಿರಾರು ಜನರು ಓಡಾಟಕ್ಕೆ ಅದೇ ಲಾಂಚ್ ಸೇವೆಯನ್ನೇ ಅವಲಂಬಿಸಿದ್ರು. ಜೊತೆಗೆ ದ್ವೀಪ ಭಾಗದಲ್ಲೂ ಜನಸಂಖ್ಯೆ ಹೆಚ್ಚಳ, ಉದ್ಯೋಗ, ವ್ಯವಹಾರ ನಿಮಿತ್ತ ಹೊರ ಪ್ರಪಂಚದ ಅವಲಂಬನೆಯೂ ಹೆಚ್ಚಿತು. ಅಲ್ಲಿಯವರೆಗೂ ಕೊಂಚ ಸುಲಭವಾಗಿದ್ದ ಲಾಂಚ್ ಓಡಾಟ ಸ್ಥಳೀಯರು ಮತ್ತು ಹೊರಗಿನವರ ನಡುವೆ ಪೈಪೋಟಿಗೆ, ಸಂಘರ್ಷಕ್ಕೆ ಹಾದಿ ಮಾಡಿಕೊಟ್ಟಿತ್ತು. ಇಂತಹ ಹಲವಾರು ಘಟನೆಗಳ ನಂತರ ಹಿನ್ನೀರಿಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣದ ಬೇಡಿಕೆ ಒಡಮೂಡಿತು. ಮುಂದೆ ಪಕ್ಷಾತೀತವಾಗಿ ಹೋರಾಟ ವೇದಿಕೆ ಹುಟ್ಟಿಗೆ ನಾಂದಿಯಾಯಿತು. ಈ ಹೋರಾಟ ಸಮಿತಿಯ ಅವಿರತ ಶ್ರಮ ಮತ್ತು ಹಲವಾರು ರಾಜಕೀಯ ನಾಯಕರುಗಳ ಇಚ್ಛಾಶಕ್ತಿಯಿಂದಾಗಿ ಈಗ ಅಲ್ಲೊಂದು ಸೇತುವೆಯ ನಿರ್ಮಾಣ ಆಗಿದೆ. ಒಂದು ಸೇತುವೆಯು ದ್ವೀಪದಂತೆ ಬದುಕಿದ್ದ ಸಾವಿರಾರು ಜೀವಗಳಿಗೆ ಬಿಡುಗಡೆಯ ಭಾಗ್ಯವನ್ನ ನೀಡ್ತಾ ಇದೆ. ಹೊರಗಿನ ಪ್ರಪಂಚದೊಂದಿಗೆ ಸಂಪರ್ಕವನ್ನ ಬೆಸೀತಾ ಇದೆ. ಎಂಟು ದಶಕಗಳ ಬಂಧನ ಯಾತನೆಯನ್ನ ಕೊನೆಗಾಣಿಸ್ತಾ ಇದೆ.